Shivam Dube ಅದ್ಭುತವಾದ ಬ್ಯಾಟಿಂಗ್ ಆಡಿದಾಗೆಲ್ಲ ಈ ಇಬ್ಬರು ಭಾರತೀಯ ಆಟಗಾರರ ರಕ್ತ ಕುದಿಯುತ್ತದೆ. Shivam Dube ಕೇವಲ 2 ಪಂದ್ಯಗಳನ್ನು ಆಡಿ ನಾಶ ಮಾಡಿದರು ದಿಗ್ಗಜರ ಕರಿಯರ್. ಹಾಗಾದರೆ ಇದರ ಸಂಪೂರ್ಣ ಮಾಹಿತಿ ಏನು ಮತ್ತು ಯಾರು ಆ ಇಬ್ಬರು ಆಟಗಾರರೆಂದು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನೀವು ಕೂಡ Shivam Dube ಹಾಗೂ ಟೀಮ್ ಇಂಡಿಯಾದ ಅಭಿಮಾನಿಯಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಮತ್ತು ಟೀಮ್ ಇಂಡಿಯಾದಲ್ಲಿ ನೀವು ಯಾವ ಆಟಗಾರನ ಅಭಿಮಾನಿ ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಸದ್ಯಕ್ಕೆ ಭಾರತ ತಂಡ ಅಫ್ಘಾನಿಸ್ತಾನ್ ವಿರುದ್ಧ 3 T20 ಪಂದ್ಯಗಳ ಸರಣಿಯನ್ನು ಆಡುತ್ತಿದೆ ಮತ್ತು ಈಗಾಗಲೇ ಈ ಸರಣಿಯ 2 ಪಂದ್ಯಗಳು ಮುಕ್ತಾಯಗೊಂಡಿದ್ದು, ಮೊಹಾಲಿಯಲ್ಲಿ ನಡೆದ ಮೊದಲ T20 ಪಂದ್ಯವನ್ನು ಭಾರತ ತಂಡ 6 ವಿಕೆಟ್ನಿಂದ ಗೆದ್ದುಕೊಂಡರೆ, ಎರಡನೇ T20 ಪಂದ್ಯವನ್ನು ಸಹ ಭಾರತ ತಂಡ ಅಫ್ಘಾನಿಸ್ತಾನ್ ವಿರುದ್ಧ 6 ವಿಕೆಟ್ನಿಂದ ಗೆದ್ದು ಸರಣಿಯನ್ನು 2-0 ಅಂತರದಿಂದ ತನ್ನ ಹೆಸರು ಮಾಡಿಕೊಂಡಿದೆ. ಹಾಗೂ ಈ ಸರಣಿಯನ್ನು ಗೆಲ್ಲುವುದರ ಜೊತೆಗೆ ಭಾರತ ತಂಡದ ಬ್ಯಾಟ್ಸ್ಮನ್ಗಳು ಅಫ್ಘಾನಿಸ್ತಾನ್ ವಿರುದ್ಧ ಅದ್ಭುತವಾದ ಬ್ಯಾಟಿಂಗ್ ಅನ್ನು ಆಡಿದರು. ಹೌದು ಸ್ನೇಹಿತರೆ, ಅಫ್ಘಾನಿಸ್ತಾನ್ ವಿರುದ್ಧ ಎರಡನೇ T20 ಪಂದ್ಯದಲ್ಲಿ ಭಾರತ ತಂಡದ ಯುವ ಆಟಗಾರನಾದ ಯಶಸ್ವಿ ಜೈಸ್ವಾಲ್ ಅವರು 68 ರನ್ಗಳ ಅದ್ಭುತವಾದ ಬ್ಯಾಟಿಂಗ್ ಅನ್ನು ಆಡಿದರು. ಮತ್ತು ಅಷ್ಟೇ ಅಲ್ಲದೆ ಮೊದಲನೇ T20 ಪಂದ್ಯದಲ್ಲಿ 60 ರನ್ಗಳ ಬಿರುಗಾಳಿಯ ಬ್ಯಾಟಿಂಗ್ ಅನ್ನು ಆಡುವುದರ ಜೊತೆಗೆ 1 ವಿಕೆಟ್ ಅನ್ನು ಕಬಳಿಸಿದ್ದ Shivam Dube ಅವರು ಎರಡನೇ T20 ಪಂದ್ಯದಲ್ಲಿ ಕೇವಲ 32 ಎಸೆತಗಳಲ್ಲಿ 63 ರನ್ಗಳ ಅಪಾಯಕಾರಿಯಾದ ಬ್ಯಾಟಿಂಗ್ ಅನ್ನು ಆಡಿದರು. ಇದರೊಂದಿಗೆ ಭಾರತ ತಂಡ ಅಫ್ಘಾನಿಸ್ತಾನ್ ವಿರುದ್ಧದ T20 ಸರಣಿಯನ್ನು 2-0 ಅಂತರದಿಂದ ಈಗಾಗಲೇ ತನ್ನ ಹೆಸರು ಮಾಡಿಕೊಂಡಿದೆ. ಆದರೆ ಮತ್ತೊಂದು ಕಡೆ ಸತತವಾಗಿ Shivam Dube ಅವರ ಅದ್ಭುತವಾದ ಫಾರ್ಮ್ನ ಕಾರಣ ಈ ಇಬ್ಬರು ಭಾರತೀಯ ಆಟಗಾರರಿಗೆ ತೊಂದರೆ ಉಂಟಾಗಲಿದೆ. ಹೌದು ಸ್ನೇಹಿತರೆ, ಹಲವು ಸಮಯದ ನಂತರ ಟೀಮ್ ಇಂಡಿಯಾದಲ್ಲಿ ಸಿಕ್ಕ ಅವಕಾಶವನ್ನು ದುರುಪಯೋಗ ಪಡಿಸಿಕೊಳ್ಳದೆ Shivam Dube ಅವರು ಸತತವಾಗಿ ಅದ್ಭುತವಾದ ಪ್ರದರ್ಶನವನ್ನು ನೀಡುತ್ತಿದ್ದಾರೆ. ಆದರೆ ಮತ್ತೊಂದು ಕಡೆ Shivam Dube ಅವರ ಈ ರೀತಿಯ ಅಪಾಯಕಾರಿಯಾದ ಫಾರ್ಮ್ ನೋಡಿ Hardik Pandya ಹಾಗೂ Venkatesh Iyer ಟೆನ್ಷನ್ ನಲ್ಲಿ ಇದ್ದಾರೆ. ಹೌದು ಸ್ನೇಹಿತರೆ, Shivam Dube ಅವರ ಅದ್ಭುತವಾದ ಬ್ಯಾಟಿಂಗ್ ಹಾಗೂ ಬೌಲಿಂಗ್ ಹೀಗೆ ಮುಂದುವರಿಯುತ್ತಿದ್ದರೆ ಮುಂದಿನ ಬರುವ ಸಮಯದಲ್ಲಿ ಭಾರತ ತಂಡದ ಆಲ್ರೌಂಡರ್ಗಳಾದ Hardik Pandya ಮತ್ತು Venkatesh Iyer ಅವರು ಟೀಮ್ ಇಂಡಿಯಾದಿಂದ ಹೊರಗಾಗಲಿದ್ದಾರೆ. ಏಕೆಂದರೆ Hardik Pandya ಅವರ ಇಂಜುರಿಯ ಕಾರಣವಷ್ಟೇ Shivam Dube ಅವರಿಗೆ ಟೀಮ್ ಇಂಡಿಯಾದಲ್ಲಿ ಆಡಲು ಅವಕಾಶ ಸಿಕ್ಕಿತು. ಆದರೆ ಸಿಕ್ಕ ಅವಕಾಶವನ್ನು ಬಳಸಿಕೊಂಡ Shivam Dube ಅವರು ಸದ್ಯಕ್ಕೆ ಒಬ್ಬ ಅದ್ಭುತವಾದ ಆಲ್ರೌಂಡರ್ ಆಗಿದ್ದಾರೆ. ಮತ್ತು Shivam Dube ಅವರ ಪ್ರದರ್ಶನ ಹೀಗೆ ಮುಂದುವರಿಯುತ್ತಿದ್ದರೆ Hardik Pandya ಅವರು T20 world cup ನಿಂದಲೂ ಕೂಡ ಹೊರಗಾಗಬಹುದು ಮತ್ತು ಅವರ ಸ್ಥಾನದಲ್ಲಿ Shivam Dube ಅವರು ಆಡುತ್ತಾ ಕಾಣಿಸಿಕೊಳ್ಳಬಹುದು. ಸ್ನೇಹಿತರೆ, ನಿಮ್ಮ ಪ್ರಕಾರ Shivam Dube ಹಾಗೂ ಹಾರ್ದಿಕ್ ಪಾಂಡ್ಯನಲ್ಲಿ ಯಾವ ಆಟಗಾರನಿಗೆ T20 world cup ಆಡಲು ಅವಕಾಶ ಸಿಗಬೇಕು? ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.